ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಗದಗ ಜಿಲ್ಲೆಯಲ್ಲಿ ಭ್ರಷ್ಟತೆ ಎಷ್ಟು ನಡೆದಿದೆ ಅನ್ನೋದಕ್ಕೆ ಇವತ್ತೊಂದು ಬೆಸ್ಟ್ ಎಕ್ಸಾಂಪಲ್. ಬೆಳ್ಳಂಬೆಳಗ್ಗೆ ಲೋಕಾಯುಕ್ತರು ಭ್ರಷ್ಟ ಅಧಿಕಾರಿ ಮನೆ ಮೇಲೆ ದಾಳಿ ಮಾಡಿ ಬೆವರಿಳಿಸಿದ್ದಾರೆ. ಗದಗ ಜಿಲ್ಲೆಗೆ ಸಂಬಂಧಪಟ್ಟಂಥ ನಿರ್ಮಿತಿ ಕೇಂದ್ರದ ಯೋಜನಾ ನಿರ್ದೇಶಕ ಗಂಗಾಧರ್ ವೀರಪ್ಪ ಶಿರೋಳ್ ಇವರ ಮನೆ ಮೇಲೆ ದಾಳಿ ಮಾಡಿದ್ದಾರೆ. ಏಳು ಕಡೆ ಎಟ್ ಎ ಟೈಮ್ ಅವ್ರಿಗೆ ಸಂಬಂಧಪಟ್ಟದ್ದು. ಅಲ್ಲಿ ಅವರು ಮನೆ ಅಂದರೆ ಅವರ ಅಳಿಯ ಮತ್ತು ಅವರ ಭಾವನ ಮನೆಗೆ, ಮತ್ತು ಬಳ್ಳಾರಿ ಜಿಲ್ಲೆ ಹೂವಿನಡಗಲಿಯಲ್ಲಿರುವಂಥ ಮನೆಗೆ, ಬೇರೆ ಬೇರೆ ಕಡೆ ಅವರ ಸಂಬಂಧಿಕರ ಮನೆಗೆ, ಒಟ್ಟು ಏಳು ಕಡೆ ಅವರಿಗೆ ಸಂಬಂಧಪಟ್ಟಿದ್ದು ದಾಳಿ ಮಾಡಿದ್ದಾರೆ. ಆ ದಾಳಿಯಲ್ಲಿ ಸಿಕ್ಕಂಥ ಒಟ್ಟು ಮೌಲ್ಯ ಚಿರಾಸ್ತಿ ಮತ್ತು ಚರಾಸ್ತಿ ಎರಡೂ ಕೂಡಿ, ಅಂದರೆ ಮನೆ, ಹೊಲ, ಕಟ್ಟಡ ಇವನ್ನೆಲ್ಲ ಕೂಡಿ ಒಟ್ಟು ಬೆಳ್ಳಿ, ಬಂಗಾರ ಇವೆಲ್ಲ ಸೇರಿ ಫರ್ನಿಚರ್ಸ್ ಒಟ್ಟು ಮೂರು ಕೋಟಿ ನಲವತ್ತೊಂಬತ್ತು ಲಕ್ಷದ ಎಂಬತ್ತ್ಮೂರು ಸಾವಿರದ ಒಂಬೈನೂರ ಎಂಬತ್ತೆರಡು ರೂಪಾಯಿ ಸಿಕ್ಕಿದೆ. ಅಂದರೆ ಹೆಚ್ಚು ಕಡಿಮೆ ಮೂರು ಮೂರುವರೆ ಕೋಟಿ. ಅದರಲ್ಲಿ ನಾಲ್ಕು ಪ್ಲಾಟ್ ಇದೆ, ಆಮೇಲೆ ಮನೆಗಳಿದ್ದಾವೆ. ಇಲ್ಲಿ ಹುಡುಕೋದಲ್ಲಿ ಅವ್ರದ್ದೊಂದು ಮನೆ ಇದೆ, ಆ ಮನೆಯ ಮೇಲೆ ನೀವು ದಾಳಿ ಮಾಡಿದ್ದಾರೆ. ಮತ್ತು ಕೃಷಿ ಭೂಮಿ ಮೂರು ಪಾಯಿಂಟ್ ಹತ್ತು ಇಪ್ಪತ್ತೊಂಬತ್ತು ಎಕರೆ ಇದೆ. ಆಮೇಲೆ ಒಟ್ಟು ಇದು ಚಿ ಸ್ಥಿರಾಸ್ತಿ ನಾಲ್ಕು ಸೈಟಿನ ಬೆಲೆನೇ ಇಪ್ಪತ್ತೈದೂವರೆ ಲಕ್ಷ. ಆಮೇಲೆ ಒಂದು ಇನೋವಾ, ಎರಡು ದ್ವಿಚಕ್ರ ವಾಹನ, ಅದು ಹನ್ನೆರಡುವರೆ ಲಕ್ಷ, ಅಂದರೆ ಹನ್ನೆರಡು ಲಕ್ಷ ಮೂವತ್ತು ಸಾವಿರ. ಅದರ ಜೊತೆಗೆ ಮೂರುನೂರ ಏಳು ಗ್ರಾಮ ಚಿನ್ನ ಸಿಕ್ಕಿದೆ, ಬಂಗಾರ, ಅದರದ್ದು ಬೆಲೆ ಇಪ್ಪತ್ತ್ಮೂರು ಲಕ್ಷ ಎಂಬತ್ತ್ಮೂರು ಸಾವಿರದ. ಇನ್ನು ಬೆಳ್ಳಿ ಮೂರು ಸಾವಿರದ ಏಳ್ನೂರ ಹದಿನೇಳು ಗ್ರಾಮ ಬೆಳ್ಳಿ ಸಿಕ್ಕಿದೆ, ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಅದರ ಕಿಮ್ಮತ್ತು. ಇನ್ನು ಕೃಷಿ ಭೂಮಿ ಅದು ಹದಿಮೂರು ಲಕ್ಷ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಸೈಟ್ ಬೆಲೆ ಇಪ್ಪತ್ತೊಂಬತ್ತುವರೆ ಲಕ್ಷ. ಒಟ್ಟು ಸ್ಥಿರಾಸ್ತಿ ಎರಡು ಕೋಟಿ ಅರವತ್ತೆಂಟು ಲಕ್ಷ ಐವತ್ತು ಸಾವಿರ. ಚರಾಸ್ತಿ ಸ್ಥಿರಾಸ್ತಿ ಎರಡೂ ಕೂಡಿ ಮೂರು ಕೋಟಿ ನಲವತ್ತೊಂಬತ್ತು ಲಕ್ಷ ಎಂಬತ್ತ್ಮೂರು ಸಾವಿರದ ಒಂಬೈನೂರ ಎಂಬತ್ತೆರಡು ರೂಪಾಯಿ ಇಷ್ಟು ಇವತ್ತು ಸಿಕ್ಕಿದೆ ಏಳು ಕಡೆ ದಾಳಿ ಮಾಡಿದಾಗ. ಇವರು ನಿರ್ಮಿತಿ ಕೇಂದ್ರದ ಯೋಜನಾ ನಿರ್ದೇಶಕರು. ಈ ನಿರ್ಮಿತಿ ಕೇಂದ್ರಕ್ಕೆ ಚೇರ್ಮನ್ರು ಅಂತ ಯಾರು ಇರ್ತಾರೆ ಅಂದರೆ ಡಿ ಸಿ, ಜಿಲ್ಲಾಧಿಕಾರಿಗಳೇ ಇರ್ತಾರೆ. ಇದು ಒಂದು ಸರ್ಕಾರದ ಏಜೆನ್ಸಿ ಸಂಸ್ಥೆ, ಇದು ಸರ್ಕಾರದ್ದು, ಅಂದರೆ ಸರ್ಕಾರದ ಏಜೆನ್ಸಿ. ಇದಾಗಲಿ ಲ್ಯಾಂಡ್ ಆರ್ಮಿ ಇವೆಲ್ಲ ಆತವ. ಲ್ಯಾಂಡ್ ಆರ್ಮಿದಂತೂ ದೊಡ್ಡ ಅನಾಹುತ ಐತೆ. ಅವು ಅವರು ಅವರು ಮಹಾಭ್ರಷ್ಟರು, ಅದರಲ್ಲಿ ಭಯಂಕರ ಅಧಿಕಾರಿಗಳಿದ್ದಾರೆ, ಮಹಾಭ್ರಷ್ಟರು. ಕೆಲವರು ಒಳ್ಳೆಯ ಅಧಿಕಾರಿಗಳಿದ್ದಾರೆ, ಇನ್ನೊಂದು ಅವು ಅದ್ರಾಗ ಇಂಜಿನಿಯರ್ಸ್ ಇದ್ದಾರೆ. ಅವ್ರು ಏನು ಅವ್ರನ್ನ ಯಾರು ಕೇಳೋರೇ ಇಲ್ಲ ಇಲ್ಲಿ. ಲ್ಯಾಂಡ್ ಆರ್ಮಿ ಅಂದ್ರೆ ಲ್ಯಾಂಡ್ ಆರ್ಮಿ ನಿರ್ಮಿತಿ ಕೇಂದ್ರ. ಈಗ ಸ್ವಲ್ಪ ಗದಗ ಜಿಲ್ಲೆಯಲ್ಲಿ ನಿರ್ಮಿತಿ ಕೇಂದ್ರದ ಭಾಳಷ್ಟು ಮಹತ್ವ ಇತ್ತು. ಲ್ಯಾಂಡ್ ಆರ್ಮಿ ಈಗ ಏನು ಏನು ಗೊತ್ತಿಲ್ಲ. ಅವರು ತಾಲೂಕಿಗೊಬ್ಬರು ಇವರು ಇರ್ತಾರೆ, ಇಂಜಿನಿಯರ್ಸು ಅವರೆಲ್ಲ ಅವರು ಅನಾಹುತ ಒಟ್ಟು ಇಲ್ಲಿ. ಆದ್ರೆ ಯಾಕೆ ಇದು ಬೆನಾಮಿ ಆಸ್ತಿ ಮಾಡಕ್ಕೆ ಹೋಗಿ ಅನಾಸ್ತಿ ಹಾಕಾರೋ ಗೊತ್ತಿಲ್ಲ. ಲೋಕಾಯುಕ್ತ ದಾಳಿ ಇರ್ತಿದೆ, ಇ ಡಿ ದಾಳಿ ಇರ್ತವೆ, ಎಲ್ಲ ಇರ್ತಿದೆ, I T ಇದೆ, ಎಲ್ಲನೂ ಅನಾಹುತನೇ. ಯಾಕಿದು? ಈಗ ನಿಮಗೆ ಬರೋ ಸಂಬಳ, ಗಳಿಕೆ, ಉಳಿಕೆ ಎರಡೂ ಮುಖ್ಯ. ಆದರೆ ಎಷ್ಟು ನಿಮಗಿದೆ ಅಷ್ಟೇ ಗಳಿಸಬೇಕು. ಹೆಚ್ಚಿಗೆ ಬೇನಾಮಿ ಆಸ್ತಿ ಮಾಡಕ್ಕೆ ಹೋದರೆ, ಬೇನಾಮಿ ಗಳಿಕೆ ಮಾಡಕ್ಕೆ ಹೋದರೆ ಈ ವ್ಯವಸ್ಥೆ ಆಗುತ್ತೆ. ಇಂಕ ತಿಂದ ಮಂಗನಂತ ಆಗುವ ಪರಿಸ್ಥಿತಿ ಬರುತ್ತೆ. ಲೋಕಾಯುಕ್ತ ದಾಳಿ ಮಾಡಿದಾಗ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡ್ತಾವೆ. ಅದು ನಿಮ್ದು ಎಷ್ಟು ಸಿಕ್ಕೈತೋ ಗೊತ್ತಿಲ್ಲ, ಇದರಲ್ಲಿ ಎಷ್ಟು ನಿಮ್ಮದು ಎಷ್ಟು ಬೇನಾಮಿನೋ ಇವೆಲ್ಲ ಇರ್ತಾವೆ. ಆದರೆ ಹೋದ ಮಾನ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು ಅಂತ. ನಿಮ್ಮ ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ, ಆರ್ಥಿಕ ಹಿಂಸೆ, ಸಾಮಾಜಿಕವಾಗಿ ಕೌಟುಂಬಿಕವಾಗಿ ಎಷ್ಟು ಹಿಂಸೆ ಆಗುತ್ತೆ ನೀವೇನೇ ಮಾಡಿದ್ರು ಕೂಡ. ಯಾಕಂದರೆ ಕಣ್ಗಾವಲಿದ್ದಾವೆ, ಇಲ್ಲಿ ಸಂಸ್ಥೆಗಳಿದ್ದಾವೆ, ಸರ್ಕಾರದ ವ್ಯವಸ್ಥೆಯೊಳಗೆ ಅಧಿಕಾರಿಗಳನ್ನು ಎಲ್ಲರನ್ನೂ ಮಟ್ಟ ಹಾಕುವಂಥ ಸಂಸ್ಥೆಗಳಿದ್ದಾವೆ, ಲೋಕಾಯುಕ್ತ ಇವೆಲ್ಲ ಇದ್ದಾವೆ. ಇವು ಇದ್ದಾಗೂ ಕೂಡ ಯಾಕೆ ನೀವು ಇಷ್ಟು ದಾಳಿ ನಡೀತಿದೆ, ಇಷ್ಟು ಅಧಿಕಾರಿಗಳು ಬದಲೇ ಆಗ್ತಾರೆ ಸಮಾಜದಲ್ಲಿ, ಕೌಟುಂಬಿಕವಾಗಿ ಆ ಮಕ್ಕಳು ಅವರು ನಿಮ್ಮ ಏನು ಲೋಕಾಯುಕ್ತ ದಾಳಿ ಮಾಡಿದಾಗ ಆ ಅವ್ರ ಮಕ್ಕಳು, ಹೆಂಡತಿ, ಜೀವನ, ತಂದೆ ತಾಯಿ, ಮಾನ ಮರ್ಯಾದೆ ಅವೆಲ್ಲ ಹೊರಗೆ ತಿರುಗಾಡುವಾಗ ಎಷ್ಟು ಅಸಹ್ಯ ಅನಿಸುತ್ತೆ, ಎಷ್ಟು ಎಷ್ಟು ಕ್ರೂರತನ, ಅದು ಕ್ರೂರ ವೇದನೆ. ಯಾರು ಏನು ಅಂದೇ ಇದ್ರು ನಮ್ಮ ಮನಸ್ಸಿಗೆ ನೋವು. ಮತ್ತು ಹೋಗುವಾಗ ಸೂಕ್ಷ್ಮ ಜನ ಸುಮ್ಮನೆ ಇರ್ತಾರ ಇಲ್ಲಿ? ಮೊದಲೇ ಏನಿಲ್ಲ ಅಂದರೂ ಆರೋಪ ಮಾಡುವಂಥ, ಅಪಪ್ರಚಾರ ಮಾಡುವಂತ ಇರ್ತಾರೆ. ಇನ್ನು ಇದನ್ನೆಲ್ಲ ಕೇಳಿದ್ರೆ ಕೇಳ್ತೀರಾ? ಅವ್ರಿಗೆ ದೊಡ್ಡ ಆಹಾರ ಕುತ್ಕೊಂಡು ಕಟ್ಟೆ ಮ್ಯಾಗ ವ್ಯವಹಾರ ಮಾಡೋಕ್ಕೆ. ನಿಮ್ಗೆ ಸೈಡ್ ತೋರಿಸ್ತಾ ಇದ್ದೀನಿ ಅವ್ರ ಮನೆ ಮೇಲೆ ದಾಳಿ ಮಾಡಿದ್ದು. ಈ ದಾಳಿಯ ನೇತೃತ್ವ ಗದ್ ಲೋಕ ಲೋಕಾಯುಕ್ತ ಎಸ್ ಪಿ ಹನುಮಂತರಾಯರು ಮತ್ತು ಡಿ ಎಸ್ ಪಿ ವಿಜಯಕುಮಾರ್ ಬಿರಾದಾರ್ ನೇತೃತ್ವದಲ್ಲಿ ದಾಳಿ ಮಾಡಿದರು. ಶನಿವಾರ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು ಬೆಳ್ಳಂಬೆಳಿಗ್ಗೆ ದಾಳಿ ನಡೀತು, ಏಕಕಾಲಕ್ಕೆ ಏಳು ಕಡೆ. ಮತ್ತು ಸಾಮಾನ್ಯವಾಗಿ ಬೆಚ್ಚಗೆ ಮಲಗಿರ್ತಾರೆ, ಅವ್ರನ್ನ ಬೆವರು ಇಳಿಸ್ತಾರೆ, ಬೆದರಿಕೆ. ಯಾಕಂದ್ರೆ ಲೋಕಾಯುಕ್ತ ಅಂದ್ರೆ ಭಯ, ಏನಿಲ್ಲ ಅಂದ್ರೂ ಭಯ ಆಗತ್ತೆ, ಏನಿಲ್ಲ ಇದ್ದಾಗ ಇನ್ನೂ ಭಯ. ಸೊ ಅವಾಗ ಇದರಿಂದ ಏನು ಒಮ್ಮೊಮ್ಮೆ ಹಾರ್ಟ್ ಅಟ್ಯಾಕ್ ಆದ್ರೆ ಏನು ಮಾಡ್ತೀರಿ? ಸೊ ಜೀವ ಹೋದ್ರೆ ಏನು ಮಾಡ್ತೀರಿ? ಮಾನ ಮರ್ಯಾದೆ ಹೋದ್ರಂತೂ ಮುಗ್ದೋತ್ ಬಿಡ್ರಿ. ಈಗ ಒಂದು ಒಳ್ಳೆಯ ಸ್ಥಾನ ಮಾನ ಬೇಕು ಅನ್ನೋದಕ್ಕೆ ಒಂದು ಹುದ್ದೆ, ಸರ್ಕಾರಿ ಹುದ್ದೆ, ದೊಡ್ಡ ಸ್ಥಾನ, ಒಂದು ಚೇರು, ಅದಕ್ಕೊಂದು ಗೌರವ, ಅದಕ್ಕೆ ಸಂಬಳ ಎಲ್ಲ ಇರುತ್ತಲ್ಲ. ಯಾಕಿದು ಹೆಚ್ಚಿಗೆ ಆಸ್ತಿ ಮಾಡೋಕೆ ಹೋಗಿ ಅನಾಸ್ತಿ ಆಗೋದು? ಯಾಕೆ ಅವ್ರಿಗೆ ಆಹಾರ ಆಗಬೇಕು? ಈಗ ನೀವೆಲ್ಲ ಕೂಡಿಡೋದು, ಗಳಿಕೆ ಮಾಡೋದು ಇಂಥ ಲೋಕಾಯುಕ್ತ ಸಂಸ್ಥೆಗೆ. ಇಲ್ಲ ಏನಿಲ್ಲ ಅಂದರೂ ನೋಡ್ರಿ, ಕರ್ಮ ಬಿಡೋದಿಲ್ಲ. ಏನು ಬಿಟ್ಟರು ಕರ್ಮ ಬಿಡೋದಿಲ್ಲ, ಅದು ಅದು ಧಕ್ಕೆ ಕೊಡದೆ.
ಸೊ ಅದಕ್ಕೆ ಇರೋದ್ರಲ್ಲೇ ನಾವು ಒಳ್ಳೆಯ ಉತ್ತಮವಾದಂಥ ಬದುಕನ್ನು ಕಳಿಸಿ ಕಳೀಬೋದು. ಇವತ್ತು ನಾನು ಇವರು ಏನು ಈ ಗಂಗಾಧರ ಶಿರೋಳ ಅವ್ರನ್ನ ನೋಡಿ ಹೇಳಕತ್ತಿಲ್ಲ ನಾನು, ಅವ್ರು ನೋಡಿದ್ರೆ ಹಂಗೆ ಅನಿಸ್ತಿರ್ಲಿಲ್ಲ, ಬಟ್ ಏನೇನೋ ಗೊತ್ತಿಲ್ಲ. ಮತ್ತು ಇನ್ನೊಂದು ಎಲ್ಲ ವ್ಯವಸ್ಥೆಗಳನ್ನ ಅವರು ಬಗೆಹರಿಸ್ಬೇಕಲ್ಲ, ಅವ್ರಿಗೆ ಕೊಡು, ಇವ್ರಿಗೆ ಕೊಡು, ಅವ್ರಿಗೆ ಕೊಡು, ಇವ್ರಿಗೆ ಕೊಡು, ಎಲ್ಲ ಏನೇನೈತೋ ಅವೆಲ್ಲ, ಅಥವಾ ಏನೂ ಮಾಡಲಿಲ್ಲ ಅಂದ್ರೆ ಇಂಥದ್ದೊಂದು ವ್ಯವಸ್ಥೆ ಮಾಡೋ ಅಂಥ ವ್ಯವಸ್ಥೆ ಮಾಡೋ ಅಂತ ಕೂಡ ಮಾಡಲೇಬೇಕು ಅವರು. ಅವಾಗ ಏನು ಅವ್ರ ಕಡೆಯಿಂದ ಮಾಡೋಕ್ಕಾಗೋದಿಲ್ಲಲ್ಲ, ಹಿಂಗೆ ಮಾಡ್ಬೇಕಾಗತ್ತೆ. ಸೊ ಅದಕ್ಕೆ ಅವಾಗ ನೇರವಾಗಿ ಹೇಳಬೇಕು. ಭಾಳ ಅಂದ್ರೆ ನೋಡ್ರಿ, ಪ್ರಾಮಾಣಿಕ ಅಧಿಕಾರಿಗಳು ಏನು ಪ್ರಾಮಾಣಿಕ ಅಧಿಕಾರಿಗಳ ಮೇಲೆ ಕೊನೆಯ ಅಸ್ತ್ರ ಏನು ಅಂದ್ರೆ ಟ್ರಾನ್ಸ್ಫರ್. ನಿಮಗಂತೂ ಟ್ರಾನ್ಸ್ಫರ್ ಇಲ್ಲ. ನಿರ್ಮಿತಿ ಕೇಂದ್ರ ಲ್ಯಾಂಡ್ ಆರ್ಮಿ ಭಾಳ ಕಡಿಮೆ ಕೆಲವು ಮಾಡ್ತಾರೆ. ಆದರೂ ಈ ವ್ಯವಸ್ಥೆಯಲ್ಲಿ ನೀವು ಹೆಂಗಿರಬೇಕು? ಕೊನೆಯ ಅಸ್ತ್ರ ನಿಮ್ಮ ವರ್ಗ ವರ್ಗಾವಣೆ ಮಾಡ್ತಾರೆ. ಪ್ರಾಮಾಣಿಕತೆ ಇದ್ದಾಗ ಏನು ವರ್ಗಾವಣೆ ಮಾಡಿದ್ರೆ ಏನು ಏನು ಏನಾಗಬೇಕಾಗಿತ್ತು? ಆಗಲಿ, ಏನು ಮಾಡೋದು? ನೀವು ಪ್ರಾಮಾಣಿಕರಾಗಬೇಕು ಅಂದರೆ ಎಲ್ಲದಕ್ಕೂ ರೆಡಿ ಆಗಬೇಕು. ಸಮಸ್ಯೆಗಳು ನಿಮಗೆ ಜಾಸ್ತಿ ಬರೋದು, ಭ್ರಷ್ಟರಿಗೆ ಬರೋದಿಲ್ಲ. ಅವ್ರು ಬಾ ಅವರು ಅವ್ರನ್ನ ಭಾಳ ಮಂದಿ ಪ್ರೀತಿಸ್ತಾರೆ, ಭಾಳ ಮಂದಿ ಗೌರವಿಸ್ತಾರೆ ಅವ್ರಿಗೆ. ಸೊ ಈ ಈಗ ಮಾನ ಮರ್ಯಾದೆ ಹೋದ್ಮೇಲೆ ಏನು ಮಾಡ್ತೀರಿ? ಒಂದು ಸ್ಥಾನಕ್ಕಾಗಿ, ಅದಕ್ಕೊಂದು ಗೌರವಕ್ಕಾಗಿ ನೀವು ಹೋಗ್ತೀರಾ ನೌಕರಿಗೆ? ಹಾಂ, ಒಂದು ಒಳ್ಳೆಯ ಕೌಟುಂಬಿಕ ವ್ಯವಸ್ಥೆಯನ್ನು ಕಟ್ಕೋಬೇಕು, ಸಾಮಾಜಿಕ ನೆಲೆಗಟ್ಟಿನಲ್ಲಿ ಇರಬೇಕು, ಒಂದು ಒಳ್ಳೆ ಹುದ್ದೆಯಲ್ಲಿ ಇರಬೇಕು, ನನಗೊಂದು ಕಿಮ್ಮತ್ತು ಸಿಗಬೇಕು. ಕಿಮ್ಮತ್, ಮೌಲ್ಯ, ಬೆಲೆ, ಇದು ಇದು ಬಹಳ ಮುಖ್ಯ ಮನುಷ್ಯನಿಗೆ. ವ್ಯಕ್ತಿತ್ವ, ವ್ಯಕ್ತಿ, ಕುಟುಂಬದ ಘನತೆ, ಗೌರವ, ಗಾಂಭೀರ್ಯತೆ, ಇದು ಬಹಳ ಮುಖ್ಯ ಅಲ್ಲ. ಹಣ ಏನು ಬೇಕಾದ್ರೂ ಮಾಡುತ್ತೆ, ಹಣ ಬೇಕು, ಆದರೆ ನಿಮ್ಗೆ ಆ ಸಂಬಳ ಇರುತ್ತೆ, ಎಲ್ಲ ವ್ಯವಸ್ಥೆ ಐತಿ. ಈಗೇನು ಸರ್ಕಾರ ನೌಕರಿಗೆ ಸಿಕ್ಕಾಪಟ್ಟೆ ಐತಿ. ಏಳನೇ ವೇತನ ಆಯೋಗ ಆದಮೇಲೆ ಅಲ್ಲ, ಅಷ್ಟೇ ಖರ್ಚಿರುತ್ತೆ, ಅದು ಬೇರೆ. ಆದರೂ ಕೂಡ ಒಂದು ಒಂದು ಅತ್ಯಾಸೆ ಮಾಡಕ್ಕೆ ಹೋದರೆ ಹಿಂಗಾಗ್ತದೆ. ಲೋಕಾಯುಕ್ತರ ದಾಳಿ ಮಾಡಿದ್ರೆ ಏನಾಗತ್ತೆ ಹೇಳಿ? ಸಿಗಲಿ ಸಿಗದೇ ಇರಲಿ, ಅಲ್ಲಿ ಭ್ರಷ್ಟ ಅಧಿಕಾರಿ ಮನೆ ಮೇಲೆ ದಾಳಿ ಬರಬೇಕು, ಆಗಲೇಬೇಕು. ಈಗಂತೂ ನಮ್ಮ D Y S P Vijayakumar Biradar ಅವ್ರು ಬಂದ ಮೇಲೆ ಲೋಕಾಯುಕ್ತ ದಾಳಿ ಆಗ್ತಾ ಇದ್ದಾವೆ, ಸ್ವಲ್ಪ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಈಗಾದರೂ ಎಚ್ಚೆತ್ತುಕೊಳ್ಬೇಕಲ್ಲ ಅಧಿಕಾರಿಗಳು. ಸೊ ಭ್ರಷ್ಟ ಅಧಿಕಾರಿಗಳು ಈಗಾದರೂ ಎಚ್ಚೆತ್ತುಕೊಳ್ಬೇಕು. ಜನರು ಕಣ್ಣು ಬಹಳ ಇದಾವೆ ಈಗ, ಎಲ್ಲ ಮೊಬೈಲ್ ಈಗ ಈಗ ಸಿಕ್ಸ್ ಹಾಕಕ್ಕೆ ಏನೇನೋ ಮಾಡ್ತಾರೆ, ಇನ್ನು ಇಂಥದ್ದು ಬಿಡ್ತಾರ? ಕ್ಯಾ ಎಲ್ಲರ ಕೈಗೆ ಮೊಬೈಲ್, ಯಾರು ಎಲ್ಲಿ ಕೊಟ್ಟು ಎಲ್ಲಿ ಫೋಟೋ ಮಾಡ್ತಾರೆ, ಎಲ್ಲಿ ಶೂಟ್ ಶೂಟಿಂಗ್ ನಡೆಸ್ತಾರೆ, ಎಲ್ಲಿ ವಿಡಿಯೋ ಮಾಡ್ತಾರೆ, ಯಾರಿಗೂ ಗೊತ್ತು, ಅವನ್ನೆಲ್ಲ ಕಳಿಸ್ತಾರೆ. ಸೊ ಅದಕ್ಕೆ ಈಗಾದರೂ ಅಧಿಕಾರಿಗಳು ಭಾಳ ಜಾಗೃತಿ ಇರಬೇಕು. ಯಾಕೆ ಸುಮ್ಮನೆ ಬೇನಾಮಿ ಆಸ್ತಿ ಮಾಡೋಕ್ಕೆ ಹೋಗಿ, ಅಥವಾ ಇನ್ನೆಷ್ಟೇನೋ ದುಡ್ಡು ಮಾಡೋಕ್ಕೆ ಹೋಗಿ, ಏನೇನೋ ಮಾಡೋಕ್ಕೆ ಹೋಗಿ ಮತ್ತು ಹಿಂಗಾಗತ್ತೆ. ಭ್ರಷ್ಟರಿಗೆ ನಿಜ ಭಾಳ ಮಂದಿ ಇಲ್ಲಿ ಗದಗ ಜಿಲ್ಲಾದೊಳಗಂತೂ ಅನಾಹುತ ಇದೆ. ಆದರೆ ಅದನ್ನು ಸಿಗಬೇಕು, ಸಿಕ್ಕರೆ ಮಾತ್ರ ಅವರು ಕೆಲವರು ಇಷ್ಟು ಉರಿತಾರೆ ಅಧಿಕಾರಿ. ನಾನು ನೋಡ್ತಿರ್ತೇನೆ, ಎಂತಿಂಥವ್ರು ಅದಾರಂದ್ರಿ, ಪ್ರಾಮಾಣಿಕ ಅಧಿಕಾರಿಗಳು ಅದಾರ. ನಾನು ಪ್ರಾಮಾಣಿಕ ಅಧಿಕಾರಿಗಳು ನೋಡೀನಿ ಗದಗ ಜಿಲ್ಲಾದಾಗ, ಈಗೆಲ್ಲ ಭಾಳ ವರ್ಷದಿಂದ ನೋಡ್ತಾ ಇದ್ದೀನಿ. ಕೆಲವರು ಭಯಂಕರ ಪ್ರಾಮಾಣಿಕರು ಅದಾರ ಪಾಪ. ಅವಂಥವ್ರಿಗೆ ಅಧಿಕಾರ ಕೂತು ಬರುತ್ತೆ, ಅವ್ರ ಅವ್ರ ಹೆಸರು ಹಾಳಾಗೋದು ಜಾಸ್ತಿ, ಅಂಥವ್ರಿಗೂ ಇದೆ. ಆದರೂ ಕೂಡ ಮಾನ ಪ್ರಾಣ ಎಲ್ಲಾರು ಇದ್ದಲ್ಲಿ ದಾಳಿ ಮಾಡೋಕ್ಕೆ ಹೋಗಿ ನಿಧಿಗಣಗ ಹಾಂ ಅಂದ್ರೆ ಹೋತು ಪ್ರಾಣ ಅಂದ್ರೆ ಏನು ಮಾಡ್ತೀರಿ? ಹಾರ್ಟ್ ಅಟ್ಯಾಕ್ ಅಂದ್ರೆ ಏನು ಮಾಡ್ತೀರಿ? ಜೀವ ಇತ್ತಂದ್ರೆ ಜೀವನ. ಇದು ಹಣ ಗಳಸಕ್ಕೆ ಹೋಗಿ ಎಲ್ಲ ತಕ್ಕೊಂಡು ಜನರೆದುರಿಗೆ ಒಂಥರ ಆಗೋಕ್ಕಿಂತ ನೋಡಿ, ಇದು ಸಾಮಾಜಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಕೌಟುಂಬಿಕವಾಗಿ, ಸರ್ಕಾರ, ಸಮಾಜ, ಸಂಸಾರ, ಸಾರ್ವತ್ರಿಕ ಬದುಕಿನೊಳಗೆ ಎಷ್ಟು ಒಂಥರ ನೋವು, ಒಂಥರ ಗಿಲ್ಟಿ ಅದು, ಎಲ್ಲೋ ಏನೋ ಅಂತ. ಸೊ ಅದಕ್ಕೆ ಇವೆಲ್ಲ ಇರುವಾಗ ನಮಗೇನು ಭಗವಂತ ಕೊಡ್ತಾನೆ ಅದರಲ್ಲಿ ಆರಾಮಾಗಿರ್ಬೇಕು. ಅಲ್ಲಿ ಇರಲಿ, ಅದು ಏನೋ ಇರಲಿ ಅದು, ಆದರೂ ಭಾಳಷ್ಟು ನಾವು ಏನೋ ಒಂಥರ ನಮ್ಮ ಅಷ್ಟಕ್ಕೆ ನಾವು ಇದ್ದರೆ ನಮಗಷ್ಟು ಖುಷಿ ಇರುತ್ತೆ. ಸ್ವಲ್ಪ ವ್ಯವಸ್ಥೆಯೊಳಗಡೆ ಈ ಸುಧಾರಣೆ ಬಹಳ ಮುಖ್ಯ. ಭ್ರಷ್ಟರನ್ನು ಮಾಡೋರು ಭಾಳ ಜನ ಇರ್ತಾರೆ, ರಾಜಕಾರಣಿಗಳಿಂದ ಹಿಡಿದು ಎಲ್ಲರೂ ಇರ್ತಾರೆ. ಆದರೆ ನಾವು ಕೆಲ ರಾಜಕಾರಣಿಗಳು ಹಂಗಿಲ್ಲ. ಇಲ್ಲಿ ನೋಡಿ, ನಮ್ಮ ಕಾನೂನು ಸಚಿವರು ಇದ್ದಾರೆ ಇಲ್ಲಿ ಗದಗ ಜಿಲ್ಲಾದಲ್ಲಿ, ಆ ಹಸ್ತ ಶುದ್ಧ ಶುದ್ಧ ಹಸ್ತ ಸಚಿವರು ಹಿಂಗೆಲ್ಲ ಇದಾವೆ. ಆದ್ರೆ ಇಂಥಲ್ಲಿ ಹಿಂಗೆಲ್ಲ ಆಗ್ತಾವಲ್ಲ. ಅದಕ್ಕೆ ಜಾಗೃತಿ ಇರಬೇಕು, ಎಚ್ಚರಿಕೆಯಿಂದ ಇರಬೇಕು. ಬಹಳಷ್ಟು ಗೌರವಾನ್ವಿತವಾಗಿ ನಮ್ಮ ಸ್ಥಾನಮಾನಕ್ಕೆ ನಾವೇ ಬೆಲೆ ಕೊಟ್ಕೊಂಡು ಬದುಕಬೇಕು, ಆಡಳಿತ ನಡೆಸಬೇಕು. ಅಂದಾಗ ನಮಗೂ ಬೆಲೆ, ನಮ್ಮ ಚೇರಿಗೂ ಬೆಲೆ, ಜೊತೆಗೆ ನಮ್ಮ ಕುಟುಂಬಕ್ಕೂ ನಮ್ಮ ವ್ಯಕ್ತಿತ್ವಕ್ಕೂ ಬೆಲೆ ಸಿಗುತ್ತೆ. ಇನ್ನಾದರೂ ಇನ್ನಾದರೂ ಭ್ರಷ್ಟ ಅಧಿಕಾರಿಗಳು ಅಥವಾ ಭ್ರಷ್ಟ ಸಿಬ್ಬಂದಿಗಳು, ಭ್ರಷ್ಟ ನೌಕರರು, ನಾ ಹೇಳಕತ್ತಿದ್ದ ಭ್ರಷ್ಟರಿಗೆ ಇನ್ನಾದರೂ ಎಚ್ಚರಿಕೆಯಿಂದಿರಿ. ಯಾಕಂದ್ರೆ ಲೋಕಾಯುಕ್ತ ಇದೆ, ದಾಳಿ ನಡೆಸ್ತಾರೆ, ಗೊತ್ತಾಗತ್ತೆ, ತಿಳಿಸೋರು ಜಾಸ್ತಿ ಇರ್ತಾರೆ. ಜಾಗೃತಿ ಅನ್ನೋದು ಬಹಳ ಮುಖ್ಯ. ಭ್ರಷ್ಟರಹಿತ ಬದುಕು ಚಿನ್ನಕ್ಕಿಂತ ಬಂಗಾರಕ್ಕಿಂತ ಮಿಗಿಲು ಅಂತ. ಸೊ ಆ ನಿಟ್ಟಿನಲ್ಲಿ ಸಾಧ್ಯ ಆದಷ್ಟು ಸರ್ಕಾರಿ ಸೇವೆ ಮಾಡೋದು ಬಹಳ ಮುಖ್ಯ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ. ನಿಮ್ಮ ಅನಂತ್, ನಮಸ್ಕಾರ.